ಪ್ರಾಚೀನ ಭಾರತದ ವಿಶಾಲ ರಾಜ್ಯದಲ್ಲಿ ವಿಜಯನಗರದ ಶೂರ ಮಹಾರಾಜ ವೀರಸಿಂಹ ರಾಜ್ಯಭಾರ ನಡೆಸುತ್ತಿದ್ದರು. ಅವರ ರಾಜಧಾನಿ ಸಮೃದ್ಧವಾಗಿದ್ದು ಸೈನ್ಯ ಪ್ರಬಲವಾಗಿತ್ತು. ಜನತೆ ಅವರಿಗೆ ಅಪಾರ ಗೌರವ ನೀಡುತ್ತಿದ್ದರು, ಏಕೆಂದರೆ ಅವರು ನಿಷ್ಠೆಯಿಂದ ಮತ್ತು ನ್ಯಾಯಬುದ್ಧಿಯಿಂದ ಆಡಳಿತ ನಡೆಸುತ್ತಿದ್ದರು. ಒಮ್ಮೆ ಅವರ ರಾಜ್ಯಕ್ಕೆ ನೆರೆ ಹಾವಳಿ ಎದುರಾಯಿತು. ಬೆಳೆಗಳು ಹಾನಿಯಾದವು, ಪ್ರಜೆಗಳು ಸಂಕಟಕ್ಕೆ ಒಳಗಾದರು. ವೀರಸಿಂಹನು ತಮ್ಮ ಖಜಾನೆಯನ್ನೇ ತೆರೆಯಿಸಿ ಜನತೆಗೆ ಧಾನ್ಯ ವಿತರಿಸಿದರು. ಆದರೆ ಇದರಿಂದ ಸಮಸ್ಯೆ ತಾತ್ಕಾಲಿಕವಾಗಿ ಮಾತ್ರ ಪರಿಹಾರವಾಯಿತು. ಇದನ್ನು ಕಂಡು ರಾಜಗುರುವಿನೊಬ್ಬರು ರಾಜನಿಗೆ ಸಲಹೆ ನೀಡಿದರು. ರಾಜನ ಪ್ರಭಾವ ಕೇವಲ ಸೈನ್ಯದಿಂದ ಅಲ್ಲ, ಜನರ ಜೀವನದಲ್ಲಿ ಮಾಡಿದ ಒಳ್ಳೆಯ ತೊಡಗಿಸಿಕೊಳ್ಳುವುದರಿಂದ ಕೂಡ. ಈ ಮಾತು ಮನಸ್ಸಿಗೆ ತಳೆದ ರಾಜನು ಭೂಮಿಯನ್ನು ನೀರಾವರಿಗೆ ತಲುಪಿಸುವ ಯೋಜನೆ ರೂಪಿಸಿದರು. ಅಗೆದು ಕಟ್ಟಿಸಿದ ಕಣಿವೆಗಳು ರಾಜ್ಯದ ಜನತೆಗೆ ಒಳ್ಳೆಯ ಫಲಿತಾಂಶ ನೀಡಿದವು. ಈಗಲೂ ಜನರು ವೀರಸಿಂಹನ ನಿದರ್ಶನವನ್ನು ಸ್ಮರಿಸುತ್ತಾರೆ. ಒಬ್ಬ ನಿಜವಾದ ರಾಜನು ಕೇವಲ ತನ್ನ ಶಕ್ತಿಯಿಂದ ಅಲ್ಲ, ಜನಪ್ರಿಯತೆಯಿಂದ ಒಗ್ಗೂಡಿದ ಧರ್ಮನಿಷ್ಠೆಯಿಂದ ಜೀವಿಸುತ್ತಾನೆ. ಕೆಲವೇ ವರ್ಷಗಳಲ್ಲಿ ವಿಜಯನಗರ ಮತ್ತೊಮ್ಮೆ ಹಸಿರು ತೋಟಗಳ ರಾಜ್ಯವಾಯಿತು. ರಾಜನ ದಯಾಳುತನ ಮತ್ತು ದೂರದೃಷ್ಟಿಯಿಂದ ರಾಜ್ಯ ಪುನಃ ಸಿರಿಯುತ್ತಾಯಿತು.